ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಗಾಡಿ ಹೆಸರೇನು?
ಸರ್, ಟಾಟಾ ಕ್ಯಾಂಟರ್ ಅಂತ.
ಸರ್, ಮಾಡಲ್ ಎಷ್ಟು?
ಮಾಡಲ್ 2012.
ಸರ್, ಗಾಡಿ ಓನರ್ ಎಷ್ಟಿದ್ದಾರೆ?
Sir, owner.
ಎಷ್ಟನೇ ಓನರ್ ಗಾಡಿ?
ಓನರ್ ಮೂರನೇ ಓನರ್ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಗಾಡಿ?
ಸರ್, 2 ಲಕ್ಷದ ಚಿಲ್ಲರ್ ರನ್ ಆಗಿದೆ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಸರ್, ಆರು ಕಾರು.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಪೂರ್ತಿ ಕ್ಲಿಯರ್ ಆಗಿದೆ ಸರ್.
ಸರ್, ಅದು MH passing ಇದೆಯಲ್ಲ, ಕರ್ನಾಟಕ ಯೂನಿವರ್ಸಿಟಿ ಬಂದಿದೆ ಬಂದಿಲ್ಲ ಗಾಡಿ ಇದನ್ನು?
ಸರ್, ಮೊದಲು ಅದು NOCದು ಪರ್ಮಿಟ್ ಅಷ್ಟೇ ಚೇಂಜ್ ಆಗಿದೆ. ಇವಾಗ ರೂಲ್ ಚೇಂಜ್ ಆಗಿದೆ ಅಲ್ಲ, ಇವಾಗ ನಂಬರ್ ಚೇಂಜ್ ಆಗುತ್ತೆ.
ಕರ್ನಾಟಕ ಆಗುತ್ತೆ ಇವಾಗ?
ಹಾ, ಇವಾಗ ಕರ್ನಾಟಕ ಆಗುತ್ತೆ ಸರ್. ಪರ್ಮಿಟ್ ಒಳಗೆ ಅಷ್ಟೇ ಆಯ್ತು ಅದು.
ಆಗಿದೆ ಆಗಿಲ್ಲ ಇನ್ನು ನಂಬರು?
ಇಲ್ಲ ಸರ್, ಪರ್ಮಿಟ್ ಒಳಗೆ 28 ಹತ್ತ ಇರುತ್ತೆ. ಬಟ್ ಇವಾಗ ಮಾಡಿದ್ರೆ ಅವ್ರದ್ದು ಅವ್ರು ತಗೊಳ್ಳೋರ್ ಹೆಸರಲ್ಲೇ 28 ಹತ್ತ ಆಗುತ್ತೆ.
ಹೌದಾ? ಅದು ನಂಬರ್ ಏನು MH ಇರುತ್ತೆ, ಕರ್ನಾಟಕ ಆಗುತ್ತೆ ಕೆ?
ಕೆ ಆಗುತ್ತೆ ಸರ್.
ಆಗುತ್ತಾ? ಸರ್, ಎಲ್ಲಿ ಗಾಡಿ Location?
ಹಾ, ಆಗುತ್ತೆ. ಸರ್, ಇದು Bijapur district, Bagewadi taluk.
Sir, ನೀವು ಓನರ್ ಡೀಲರ್ ಮಾತಾಡೋದು?
Owner sir.
Sir, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅವ್ರು ಹೇಗಂತಾರೆ ಹಂಗೆ.
ಸರ್, ಗಾಡಿ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆಯಾ?
ಸರ್, ರೀಪೇಂಟ್ ಆಗಿದೆ.
ಸರ್, ಎಲ್ಲಾರು ಗಾಡಿ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾರು ಆಗಿದೆಯಾ?
ಇಲ್ಲ ಸರ್, ಏನಿಲ್ಲ, ಫುಲ್ ನೀಟಾಗಿದೆ ಬಾಡಿ.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 5,10,000 ಹೇಳ್ತೀನಿ.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
5ರ ಮಟ್ಟ ಆದ್ರೆ ಕೊಡ್ತೀನಿ sir.
Okay sir, video submit ಮಾಡ್ತೀವಿ. NBN Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, ಸರಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.